ಸೂರ್ಯ ನೋಡಿ ಎಷ್ಟು ನಿಧಾನವಾಗಿ ಎದ್ದೇಳ್ತಾ ಇದ್ದಾನೆ. ಆ ಮರದ ಸಂದಿಲಿ ಕಾಣಿಸ್ತಾ ಇದ್ದಾನೆ ಸೂರ್ಯ ಎದ್ದೇಳ್ತಾ ಇರೋದು. ಇನ್ನೊಂದು 2 ಮಿನಿಟ್ಸ್ 3 ಮಿನಿಟ್ಸಲ್ಲೆಲ್ಲ ಫುಲ್ ಮೇಲ್ ಬಂದುಬಿಟ್ಟಿರ್ತಾನೆ, ಕಾಣಿಸುತ್ತೆ ನೀಟಾಗಿ. ಆಕಾಶ ಮಂಡಲ ಇವತ್ತು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಒಂಥರ ಡಿಸೈನ್ ಮಾಡಿರೋ ಥರ. ಯಾರೋ ಆಕಾಶದಲ್ಲಿ ಹೋಗಿ ಡಿಸೈನ್ ಮಾಡಿ ಬಂದಿದ್ದಾರೆ ನಂಗೆ ಕಾಣಿಸ್ತಾ ಇದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಇವತ್ತು ಆ ಸನ್ಲೈಟಲ್ಲಿ ಈ ಬ್ಲೂಯಿಶ್ ಕಲರಾಗಿ ಆಕಾಶ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಮಾತ್ರ. ಕಣ್ಣಿಗೆ ಒಂಥರ ಆನಂದ, ತಂಪಾಗ್ತಿದೆ. ಸೊ ಬನ್ನಿ ಇವಾಗ ವೆಯ್ಟ್ ಲಾಸ್ ಡ್ರಿಂಕ್ಸನ್ನು ಮಾಡ್ಕೊಳ್ಳೋಣ.
ಇವಾಗ ಇನ್ಸ್ಟಂಟ್ ಲೆಮನ್ ಟೀ ಮಾಡ್ಕೋತಾ ಇದ್ದೀನಿ. 1 ಟೇಬಲ್ ಸ್ಪೂನಷ್ಟು ಇನ್ಸ್ಟಂಟ್ ಲೆಮನ್ ಟೀನ ಹಾಕ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ಕಾದಿರುವಂಥ ಬಿಸಿನೀರನ್ನು ಹಾಕೋತಾ ಇದ್ದೀನಿ. ಇದು ಕೂಡ ವಿತೌಟ್ ಶುಗರು, ತುಂಬ ಚೆನ್ನಾಗಿರುತ್ತೆ. ಸೊ ಇವತ್ತಿನ ವೆಯ್ಟ್ ಲಾಸ್ ಡ್ರಿಂಕ್ಸ್ ಇದನ್ನೇ ತಗೋತಾ ಇದ್ದೀನಿ.
ಇವಾಗ ಪಾಟಿಗೆಲ್ಲ ನೀರು ಹಾಕೋಣ. ನೋಡಿ ಆಗಲೇ ಎಷ್ಟು ಸಣ್ಣ ಸಣ್ಣ ಗಿಡ ಎಲ್ಲ ಬಂದಿದೆ. ಇದೆಲ್ಲನೂ ಗಣಕೆ ಸೊಪ್ಪಿನ ಬೀಜ ಹಾಕಿದ್ನಲ್ಲ ಅವತ್ತು, ಅದರದ್ದೇ ಬಂದಿರೋದು. ಇದು ಏನು ಬೆಳೀತಿದೆಯೋ ಇಲ್ವೋ ಒಂದು ಗೊತ್ತಾಗ್ತಾ ಇಲ್ಲ. ಇನ್ನು ಇದೆಲ್ಲ ಹಸ್ರಿಗಿದ್ದಿದ್ದೆಲ್ಲ ಫುಲ್ ಒಣಗೋದಂಗೆ ಆಗ್ತಾಯಿದೆ. ಏನಾಗ್ತಿದೆ ಅಂತ ಗೊತ್ತಾಗ್ತಾ ಇಲ್ಲ. ಇದರಲ್ಲೂ ಅಷ್ಟೇ ಎಲ್ಲೂ ಚಿಗುರ್ದಂಗೆ ಕಾಣಿಸ್ತಾ ಇಲ್ಲ, ಸತ್ತೋಗಿದೆಯೇನೋ ಅನ್ನೋ ಥರ ಆಗ್ತಾಯಿದೆ. ಗೊತ್ತಿಲ್ಲ ಬರುತ್ತೋ ಇಲ್ವೋ ಅಂತ. ಸೊ ಬನ್ನಿ ಬೇರೆ ಕೆಲಸ ಮಾಡ್ಕೊಳ್ಳೋಣ. ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಮತ್ತೆ ಕೆಲಸ ಶುರು ಮಾಡ್ಕೊಂಡಿದ್ದೀನಿ. ಏನಂತಂದರೆ ಮೇಲ್ಗಡೆ ಒಂದಷ್ಟು ಐಟಮ್ ಇತ್ತು ಸಜ್ಜೆ ಮೇಲೆ, ಅದನ್ನು ಕೂಡ ಎಲ್ಲ ಕಿತ್ತು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವತ್ತು ಹೋಟ್ಲಿಂದ ತರಿಸ್ಕೊಂಡಿದ್ದೆ ಬ್ರೇಕ್ಫಾಸ್ಟ್ನ, ತಿನ್ನೋಕ್ಕಾಗಿಲ್ಲ, ಯಾಕೆಂದರೆ ಮನೇಲೂ ಮಾಡೋಕ್ಕಾಗಿಲ್ಲ, ತುಂಬ ಸುಸ್ತಾಗ್ಬಿಟ್ಟಿದೆ. ಸೊ ಹಂಗಾಗಿ ನಮ್ಮನೆಯವರು ಸರಿ ಇವತ್ತು ಒಂದು ದಿವಸ ಹೊರಗಡೆನೇ ತಂದು ಕೊಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಸರಿ ಅಂತ ಹೇಳಿ ಹೋಟೆಲಿಂದನೇ ತೊಗೊಂಡು ಬಂದು ತಿಂದು ಇವಾಗ ಅಲ್ಲೇ ಇಟ್ಟಿದ್ದೀನಿ, ಕ್ಲೀನ್ ಮಾಡ್ಕೊಬೇಕು. ಸೊ ಇವಾಗ ಒಂದಷ್ಟು ಪಾತ್ರೆಗಳೆಲ್ಲ ಕಿತ್ತಿಟ್ಕೊಂಡಿದ್ದೀನಿ, ಇಲ್ಲೂ ಒಂದಷ್ಟು ಕಿತ್ತು ಕ್ಲೀನ್ ಮಾಡ್ಕೊಂಡಿದ್ದೀನಿ, ಎಲ್ಲ ಜಾಗಕ್ಕೆ ಸೇರಿಸಿದ್ದೀನಿ.
ಸಜ್ಜೆ ಮೇಲೂ ಒಂದಷ್ಟು ಕಿತ್ತು ಎಲ್ಲ ಕ್ಲೀನ್ ಮಾಡಿ ಜೋಡಿಸಿದ್ದಾಯಿತು. ಅದಕ್ಕೆ ಇವಾಗ ಇಲ್ಲೊಂದಷ್ಟು ಬಾಕ್ಸ್ಗಳಿದೆ, ಮತ್ತು ಅಲ್ಲಷ್ಟು ಕ್ಲೀನ್ ಮಾಡಿಕೊಂಡು ಅದನ್ನೆಲ್ಲ ಮೇಲೆ ಎತ್ತಿಡಬೇಕು. ಮತ್ತು ಪಾತ್ರೆ ವಾಶ್ ಮಾಡಬೇಕು, ಮತ್ತು ಮನೆ ಕಸ ಗುಡಿಸ್ಬೇಕು, ನೆಲ ಒರೆಸ್ಬೇಕು. ಇಲ್ಲಿ ನೋಡಿ, ಕ್ಲೀನ್ ಮಾಡುವಾಗೆಲ್ಲ ಗಲೀಜೆಲ್ಲ ಹೆಂಗೆ ಹೆಂಗಾಗಿದೆ, ಎಷ್ಟೊಂದು ಗಲೀಜಾಗಿದೆ. ಸೊ ಇವಾಗ ಕ್ಲೀನ್ ಮಾಡ್ಕೊಬೇಕು. ಹಾಗೆ ಒಂದೊಂದೇ ಕೆಲಸನ ಕ್ಲೀನ್ ಮಾಡ್ಕೋತಾ ಇರ್ತೀನಿ. ಸೊ ಫ್ರಿಜ್ ಮೇಲೂ ಕೂಡ ತುಂಬ ಐಟಮ್ ಎಲ್ಲ ಇಟ್ಬಿಟ್ಟಿದ್ದೆ, ಜೋಡಿಸ್ಬಿಟ್ಟಿದ್ದೆ ಇದನ್ನೆಲ್ಲನೂ. ಸೊ ಇವಾಗ ಅದೆಲ್ಲ ಕಿತ್ತಿಟ್ಕೊಂಡಿದ್ದೀನಿ, ಒಂದು ಕಡೆ ನೀಟಾಗಿ ಜೋಡಿಸಿಟ್ಬಿಡೋಣ ಅಂತ. ಸೊ ಇನ್ನು ಹಾಲಲ್ಲಿ ತುಂಬ ಕೆಲಸ ಇದೆ, ಯಾವ ಕೆಲಸನೂ ಮುಟ್ಟಿಲ್ಲ ಇನ್ನು. ಒಂದಷ್ಟು ಕೆಲಸ ಮಾತ್ರ ಮುಗಿಸ್ಕೊಂಡಿದ್ದೀನಿ ಅಷ್ಟೇ ಕಿಚನಲ್ಲಿ, ಇನ್ನು ಮಿಕ್ಕಿದ್ದು ಇದಿಷ್ಟು ಕೆಲಸನ ಮಾಡ್ಕೋಬೇಕು. ಇವಾಗ ಇದನ್ನೆಲ್ಲ ಕೆಲಸ ಮುಗಿಸಿ ನೀಟಾಗಿ ಸಜ್ಜೆಲ್ಲ ಕ್ಲೀನ್ ಮಾಡಿ ಕಿಚನ್ ಕ್ಲೀನಾಗಿ ಮಾಡಿದ ಮೇಲೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. So let's start. ಇವಾಗ ಒಂದಷ್ಟು ಪಾತ್ರೆಗಳನ್ನ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ, ಇನ್ನೂ ಒಂದಷ್ಟು ಕೆಲಸ ಇದೆ. ಇಲ್ಲಿ ಏನಂದರೆ ನಿಂಬೆಹಣ್ಣು ಒಂದಷ್ಟು ತರಿಸ್ಕೊಂಡಿದ್ದೆ ಲಾಸ್ಟ್ ಟೈಮು. ಸೊ ಒಂದಷ್ಟು ನಿಂಬೆಹಣ್ಣುಗಳಿತ್ತು, ಇವನ್ನ ಕಟ್ ಮಾಡಿಕೊಂಡು ಸ್ವಲ್ಪ ರಸಗಳನ್ನ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ರಸ ತಗೋತಾ ಇದ್ದೀನಿ, ಹಿಂಡ್ಕೋತಾ ಇದ್ದೀನಿ. ಚೆನ್ನಾಗೇ ಇತ್ತು ಇದು ನಿಂಬೆಹಣ್ಣುಗಳು. ನಾನೇನು ಮಾಡಿದೆ, ಇದು ಹುಷಾರಿಲ್ಲ, ಹೆಲ್ತ್ ಇಶ್ಯೂ ಇತ್ತಲ್ಲ, ಸ್ವಲ್ಪ ಚೆನ್ನಾಗಾದಮೇಲೆ ಹಿಂಡ್ಕೊಂಡು ರಸ ತೆಗ್ದು ಎತ್ತಿಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ದಿನ ಹಾಗೆ ಡಿಲೇ ಮಾಡ್ತಾ ಹೋದೆ. ಅದಕ್ಕೆ ಹಣ್ಣುಗಳು ತುಂಬಾ ಈ ರೀತಿ ಸಿಪ್ಪೆಗಳೆಲ್ಲ ಇದಾಗ್ಬಿಟ್ಟಿದೆ, ಬಟ್ ಒಳಗಡೆ ರಸ ಚೆನ್ನಾಗಿತ್ತು. ಇವಾಗ ಅದಷ್ಟು ಹಣ್ಣನ್ನು ರಸ ತೆಗ್ದು ಇಲ್ಲಿ ಇಟ್ಕೊಂಡಿದ್ದೀನಿ. ಇದನ್ನು ಸೋಸ್ಕೊಂಡು ಒಂದು ಗಾಜಿನ ಬಾಟ್ಲಿಗೆ ಹಾಕಿಟ್ಕೊಬಿಡ್ತೀನಿ. ಆವಾಗ ಅದೇನು ಕೊಳಿಯೋದಿಲ್ಲ ಮತ್ತು ಹಾಳಾಗೋದಿಲ್ಲ. ಅಂದರೆ ವೆಯ್ಟ್ ಲಾಸನ್ನು ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿದ್ನಲ್ಲ, ಸೊ ಹಂಗಾಗಿ ಅವಾಗ ವೆಯ್ಟ್ ಲಾಸ್ ಡ್ರಿಂಕ್ಸಿಗೆ ಇದನ್ನು ಕೂಡ ಹಾಕೋತೀನಲ್ಲ, ಆವಾಗ ಹೆಲ್ಪ್ ಆಗುತ್ತೆ. ಸೊ ಅದಕ್ಕೋಸ್ಕರ ಇವಾಗ ಇದನ್ನು ನೀಟಾಗಿ ಸೋಸಿಟ್ಕೊಂಡು ಎಲ್ಲ ಬಿತ್ತಗಳನ್ನೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಸೋಸ್ಕೊಂಡ್ಬಿಡ್ತೀನಿ ನೀಟಾಗಿ. ಇವಾಗ ಹಾಫ್ ಬಾಟ್ಲ್ ಅಷ್ಟೇ ಆಗಿದೆ. ಸೊ ಇದನ್ನು ಫ್ರಿಜ್ಜಲ್ಲಿ ಎತ್ತಿಟ್ಕೊಬಿಡ್ತೀನಿ. ಇಷ್ಟು ನಿಂಬೆಹಣ್ಣನ್ನು ಕಟ್ ಮಾಡಿ ಅದರ ರಸ ಎಲ್ಲ ತೆಗಿಯೋಷ್ಟೊತ್ತಿಗೆ ಸಾಕು ಸಾಕಾಗೋಯ್ತು. ಎಷ್ಟು ಟೈಮ್ ಹಿಡೀತು ಗೊತ್ತಾ, ತುಂಬ ಟೈಮ್ ಹಿಡೀತು. ಹೇಗೂ ಕೆಲಸಕ್ಕೆ ಕೈ ಹಾಕ್ಬಿಟ್ಟಿದ್ದೀನಿ, ಇನ್ನು ಅರ್ಧ ಬರ್ಧ ಮಾಡೋದು ಬೇಡ ಅಂಥೇಳಿ ಮಾಡ್ಕೊಂಡಿದ್ದಷ್ಟೇ. ಸೊ ತುಂಬ ಟೈಮ್ ತೊಗೊಂತು ಮಾತ್ರ. ಇವಾಗ ಇದನ್ನೆಲ್ಲ ಎತ್ತಿಟ್ಟು ಮತ್ತು ಇನ್ನು ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಸ್ವಲ್ಪ ಸಮಾಧಾನವೂ ಆಗುತ್ತೆ, ಹೆಂಗೋ ಮನೆ ಕ್ಲೀನ್ ಆಯಿತು ಅಂತ. ಸೊ ತುಂಬ ದಿವಸದಿಂದ ಹಾಗೇ ಇತ್ತು, ಹಿಂಡೋಣ ಆಮೇಲೆ ತೊಗೊಳ್ಳೋಣ ತೊಗೊಳ್ಳೋಣ ಅಂತೇಳಿ ಇವತ್ತು ಹೆಂಗೋ ಕ್ಲಿಯರ್ ಆಯಿತು. ಮನೆ ಕ್ಲೀನ್ ಮಾಡ್ತಾಯಿದ್ದೆ, ಆಚೆಗಡೆ ತುಂಬ ಶಬ್ದ ಬರ್ತಾಯಿದೆ, ಎಲ್ಲಿ ಅಂತ ಗೊತ್ತಾಗ್ತಿಲ್ಲ. ಕಾಗೆದು ತುಂಬ ಶಬ್ದ ಬರ್ತಾಯಿದೆ ನೋಡಿ, ಸಿಕ್ಕಾಪಟ್ಟೆ ಕೂಗ್ತಾ ಇದ್ದಾವೆ. ಎಲ್ಲಿ ಕಾಗೆ ಎಷ್ಟೊಂದು ಕೂಗ್ತಿದ್ದಾವೆ ಅಂತ ಗೊತ್ತಾಗ್ತಾ ಇಲ್ಲ. ಓ ಇಲ್ಲಿ, ಓ ಮೈ ಗಾಡ್, ಈ ಇಷ್ಟು ಕಾಗೆಗಳು.
ಓ, ಅಲ್ಲಿ ಯಾವುದೋ ಒಂದು ಕಾಗೆ ಕೆಳಗೆ ಬಿದ್ದೋಗಿದೆ ಅನ್ಸುತ್ತೆ ಕರೆಂಟ್ ಹೊಡೆದು, ಅದಕ್ಕೆ ಎಷ್ಟೊಂದು ಕೂಗ್ಕೋತಿದೆ ಅನ್ಸುತ್ತೆ ಇವು. ಅಲ್ಲಿ ನೋಡಿ, ಝೂಮ್ ಮಾಡ್ತೀನಿ ನೋಡಿ, ಅಲ್ಲಿ ಯಾವುದೋ ಕೆಳಗಡೆ ಬಿದ್ದು ಒದ್ದಾಡ್ತಾ ಇದೆ ಕಾಗೆ. ಅಯ್ಯಯ್ಯೋ, ಏನಾಯ್ತು ಅಂತ ಗೊತ್ತಾಗ್ತಿಲ್ವೇ? ನೀನು ಕರೆಂಟ್ ಶಾಕ್ ಹೊಡೆದಿದ್ಯಾ ಇಲ್ಲ ಏನಾದರೂ ಕಚ್ಚಿದ್ಯಾ ಒಂದು ಗೊತ್ತಾಗ್ತಾ ಇಲ್ಲ. ಎರಡು ಕಾಗೆನಾ ಒಂದು ಕಾಗೆನಾ ಏನಂತ ಗೊತ್ತಾಗ್ತಿಲ್ಲ. ಇಷ್ಟೊಂದು ಕಾಗೆ ನಾನು ಇವತ್ತೇ ನೋಡ್ತಾ ಇರೋದು. ಎಷ್ಟು ಶಬ್ದ ಮಾಡ್ತಿದ್ದಾವೆ. ಈ ಎರಡು ಕಾಗೆ ಕಿತ್ತಾಡ್ತಾ ಇದೆ. ಈ ಯಾಕೆ ಹಿಂಗೆ ಕಿತ್ತಾಡ್ಕೋತಿದ್ದಾವೆ ಕಾಗೆಗಳು? ಅಯ್ಯೋ ದೇವ್ರೇ. ಓ, ನಾಯಿ ಬೇರೆ ಹೋಯ್ತೀಗ. ಏನೋ ಏಟಾಗಿದೆ ಅನ್ಸುತ್ತೆ ಕಾಗೆಗೆ. ಅಪ್ಪ, ಎಷ್ಟು ಕಾಗೆಗಳು ಇವತ್ತೇ ನೋಡ್ತಿರೋದು, ಇಷ್ಟು ಕಾಗೆನ. ಅಪ್ಪ, ಎಷ್ಟೊತ್ತಿಂದ ಶಬ್ದ ಮಾಡ್ತಿದ್ವು. ನಾನು ಎಲ್ಲೋ ಶಬ್ದ ಎಲ್ಲೋ ಇರೋದು ಅಂದ್ಕೊಂಡಿದ್ದೀನಿ, ನೋಡಿದ್ರೆ ನನ್ನ ಮನೆ ಪಕ್ಕದಲ್ಲಿ ಇಷ್ಟೊಂದು ಶಬ್ದ ಮಾಡ್ತಿದ್ದಾವೆ ಇವು. ಏನಾಗಿದೆ ಕಾಗೆಗೆ ಗೊತ್ತಾಗ್ತಿಲ್ವೇ? ಏನೋ ಆಗಿದೆ ಅನ್ಸುತ್ತೆ ಕಾಗೆಗೆ, ಅದಕ್ಕೆ ಈ ಕಾಗೆಗಳೆಲ್ಲ ಇಷ್ಟೊಂದು ಕೂಗ್ಕೋತಾ ಇದೆ. ಆ ಕಡೆಯಿಂದ ಎಲ್ಲ ಬರ್ತಾ ಇದಾವೆ ಕಾಗೆಗಳು. ಈಗ ಕಾಗೆ ಎದ್ದು ಹಾರ್ಕೊಂಡು ಹೋಯ್ತು ಆ ಕಡೆ, ಏನಾಯ್ತು ಅಂತ ಗೊತ್ತಿಲ್ಲ. ಇವತ್ತು ಚಿಟ್ಟೆಗಳು ಕೂಡ ಜಾಸ್ತಿ ಆಗ್ಬಿಟ್ಟಿದೆ, ಎಷ್ಟೊಂದು ಚಿಟ್ಟೆಗಳು ಕಾಣ್ತಾ ಇದೆ ಆಚೆ. ಸಣ್ಣ ಸಣ್ಣ ಚಿಟ್ಟೆಗಳೆಲ್ಲ ಹಾರಾಡ್ತಾ ಇದ್ದಾವೆ. ಇದು ಮೊಬೈಲಲ್ಲಿ ಅಷ್ಟು ಕಾಣಿಸ್ತಾ ಇಲ್ಲ. ಇವಾಗ ನೋಡಿ ಇಲ್ಲಿಗೆ ಬಂದಿದೆ ಕಾಗೆ. ಅಲ್ಲಿ ಬಿದ್ದು ಒದ್ದಾಡ್ತಿತ್ತಲ್ಲ ಅದೇ ಕಾಗೆನೇ ಇಲ್ಲಿಗೆ ಬಂದಿರೋದು ನೋಡಿ. ನಡ್ಕೊಂಡು ನಡ್ಕೊಂಡು ಬರ್ತಾಯಿದೆ ಅದು. ಇವಾಗ ಸ್ವಲ್ಪ ಕಮ್ಮಿ ಆಯಿತು ಕಾಗೆ ಕೂಗೋದು, ಆದರೂ ಅವು ಅಲ್ಲೇ ಕುತ್ಕೊಂಡು ಕೂಗ್ತಾನೆ ಇದ್ದಾವೆ. ಈಗ ಒಂದೊಂದೇ ಒಂದೊಂದೇ ಹಾರ್ಕೊಂಡು ಹೋಗ್ತಾ ಇದ್ದಾವೆಲ್ಲ. ಅದಲ್ಲೇ ಕೂತಿದೆ ಪಾಪ. ಕಾಲ್ಗೇನೋ ಏಟಾಗಿರ್ಬೇಕು ಅನ್ಸುತ್ತೆ.
ಸುಮಾರು ಒಂದು ಅರ್ಧ ಗಂಟೆವರೆಗೂ ಕಿರ್ಚ್ಕೊಂಡಿದ್ದಾವೆ ಈ ಕಾಗೆಗಳು. ಎಷ್ಟೋ ದಿನ ಕಿರ್ಚುತ್ತಿದ್ದವು, ನನಗೆ ಗೊತ್ತೇ ಆಗಿಲ್ಲ ಕೆಲಸದ ಬಿಸಿನಲ್ಲಿ. ಈಗ ತುಂಬ ತೀರಾ ಇನ್ನೂ ಜೋರು ಮಾಡಿದ್ವು. ಅವಾಗ ಆಚೆ ಬಂದು ನೋಡಿದ್ರೆ ಎಲ್ಲಿಂದ ಬರ್ತಿದಪ್ಪ ಈ ಶಬ್ದ ಅಂದರೆ ಯಪ್ಪ. ಹಿಂಗೆ ಒಳಗಡೆ ಇದ್ದರೆ ನಮ್ಗೆ ಹೊರಗಡೆ ಏನು ನಡೀತಿದೆ ಅನ್ನೋದೇ ಗೊತ್ತಾಗೋದಿಲ್ಲ. ಸೊ ಇವತ್ತು ಅದು ಒಂದು ಎಕ್ಸ್ಪೀರಿಯೆನ್ಸ್. ಈಗ ಎಲ್ಲ ಸ್ವಲ್ಪ ಸ್ವಲ್ಪ ಕಮ್ಮಿ ಆದವು ಕಾಗೆಗಳು. ಇದೆಲ್ಲ ಹೋಗುತ್ತೆ ಅಂತ ಗೊತ್ತಾಗ್ತಿಲ್ಲ. ಅದೇನು ಜಗಳ ಮಾಡ್ತಿದ್ವಾ, ಇಲ್ಲ ಕಾಲ್ಗೇನಾದರೂ ಏಟಾಗಿತ್ತಂತ ಅದು ಇನ್ನೊಂದು ಕಾಗೆ ಬಂದು ಅದನ್ನು ಎದುರಿಸೋಕೆ ಟ್ರೈ ಮಾಡ್ತಿತ್ತಾ, ಏನೂ ಗೊತ್ತಿಲ್ಲ. ಒಟ್ಟು ದೂರದಲ್ಲಿ ನಿಂತ್ಕೊಂಡು ನೋಡೋರು ನಮಗೆ ಒಂದೊಂದು ಒಂದೊಂದು ಥರ ಕಾಣಿಸ್ತಾ ಇರುತ್ತೆ. ನಮಗೆ ಹೇಗೆ ಬೇಕೋ ಆ ರೀತಿ ಥಿಂಕ್ ಮಾಡ್ತಾ ಇರ್ತೀವಿ. ಸೊ ಇದು ಕೂಡ ಒಂದು ಎಕ್ಸಾಂಪಲ್ ಆಗುತ್ತೆ. ಒಬ್ಬ ಮನುಷ್ಯ ಅವನಿಗೆ ಅಲ್ಲಿ ಆಚೆಗಡೆ ಹೊರಗಡೆ ಏನೋ ಒಂದು ಅಲ್ಲಿ ಏನೋ ಗಲಾಟೆ ನಡೀತಾ ಇರುತ್ತೆ. ಸೊ ಅದಕ್ಕೆ ನಾವೇ ಒಂದು ಸ್ಟೋರಿನ ಕಟ್ಬಿಡ್ತೀವಿ, ಕಥೆನ ಬರೆದು ಬಿಡ್ತೀವಿ. ಸೊ ಹಾಗೆಯೇ ಈ ಕತೆಗಳು ಕಾಗೆದು ನನಗೂ ಗೊತ್ತಿಲ್ಲ ಏನಾಗಿದೆ ಅಂತ. ಸೊ ಒಳಗಡೆ ತುಂಬ ಕೆಲಸ ಇದೆ, ಬನ್ನಿ ಕೆಲಸ ಮಾಡ್ಕೊಳ್ಳೋಣ.
ಇವಾಗ ಕಿಚನೆಲ್ಲ ಕ್ಲೀನ್ ಆಯಿತು, ನೀಟಾಗಿ ಟೈಲ್ಸು ಸಜ್ಜೆ ಎಲ್ಲ ಒರೆಸ್ಕೊಂಡಿದ್ದೀನಿ. ಕ್ಯಾನಲ್ಲಿ ಇನ್ನೂ ಸ್ವಲ್ಪ ನೀರಿದೆ, ಹಾಗಾಗಿ ಕ್ಯಾನ್ ಇಟ್ಕೊಂಡಿದ್ದೀನಿ. ಇವಾಗ ಕಸ ಗುಡ್ಸಿನೆಲ್ಲ ಒರೆಸ್ಕೋಬೇಕು, ಅದನ್ನು ಕ್ಲೀನ್ ಮಾಡ್ಕೊಳ್ಳೋಣ ಬನ್ನಿ. ಇವಾಗ ನೆಲೆಲ್ಲ ಒರೆಸ್ಕೋತಾ ಇದ್ದೀನಿ. ಒಂಥರ ಸಮಾಧಾನ, ಮನೆಯೆಲ್ಲ ಕ್ಲೀನ್ ಆಯಿತು ಅಂತ. ನಾವು ಡೈಲಿ ಕ್ಲೀನ್ ಮಾಡುವಾಗ ಅಷ್ಟೊಂದು ಗಲೀಜಾಗೋದಿಲ್ಲ, ಆದರೆ 15 ದಿವಸಕ್ಕೋ ತಿಂಗಳಿಗೋ ಒಂದ್ಸರಿ ಕ್ಲೀನ್ ಮಾಡುವಾಗ ಎಷ್ಟೊಂದು ಕಸ ಸಿಕ್ಕುತ್ತೆ. ಸೊ ಹಂಗೆ ಇವತ್ತು ಎಷ್ಟೋ ಸಮಾಧಾನ ಆಯಿತು, ಮನೆ ಕ್ಲೀನ್ ಆಯಿತು ಅಂತ. ಇನ್ನು ನೆಕ್ಸ್ಟ್ ಕೆಲಸ ಮಾಡ್ಕೊಳ್ಳುವಾಗ ವಿಡಿಯೋ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಅಷ್ಟೊತ್ತಿಗೆ ನೆಲೆಲ್ಲ ನೀಟಾಗಿ ಒರೆಸ್ಕೊಬಂದ್ಬಿಡೋಣ. ಇವಾಗ ಇಲ್ಲೂ ಮುಂದೆನೂ ಹಾಕಿದ್ದೀನಿ ಸ್ವಲ್ಪ ಅಕ್ಕಿನ. ಅಲ್ಲೊಂದು ಗುಬ್ಬಚ್ಚಿ ಕೂತಿದೆ ನೋಡಿ, ಕಾಣಿಸುತ್ತೆ, ಅದು ಝೂಮ್ ಮಾಡ್ತೀನಿ ನಾನು ನೋಡಿ. ಆ ಗುಬ್ಬಚ್ಚಿ ಹಾರ್ಕೊಂಬರುತ್ತೆ, ಇಲ್ಲಿಂದ ಅಕ್ಕಿ ತಗೊಳುತ್ತೆ, ಮತ್ತೆ ಹಾರ್ಕೊಂಡು ಹೋಗುತ್ತೆ ಆ ಗೂಡು ಹತ್ರಕ್ಕೆ. ಹಂಗೆ ಮಾಡ್ತಾಯಿದೆ ಅವಾಗಿಂದ. ಅದಕ್ಕೆ ನಾನು ಇಲ್ಲೇ ನಿಂತ್ಕೊಂಡಿದ್ರು ಕೂಡ ಅಷ್ಟು ನೀಟಾಗಿ ಬಂದು ಅಕ್ಕಿ ತೊಗೊಂಡು ಹೋಯ್ತು. ಅದಕ್ಕೆ ಇನ್ನೊಂದು ಸತಿ ಬರುತ್ತೆ ಅಂತ ಕಾಯ್ಕೊಂಡು ನಿಂತಿದ್ದೀನಿ. ಬಂತು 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 ಬಂತು. ಓ ಎಸ್, ಬಂತು ನೋಡಿ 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 ಎಷ್ಟು ಚೆನ್ನಾಗಿ ಬಂತು. ನೋಡ್ತಾ ಇದ್ದೆ. ಈಗ ಇನ್ನೂ ಒಂದು ಬಂತು, ಇನ್ನೂ ಒಂದು ಬಂತು. ಅಯ್ಯೋ, ನಾನೇನು ಮಾಡಲ್ಲ ಬರ್ರಪ್ಪ. ಇಲ್ಲೇ ಓಡಾಡ್ತಾ ಇದ್ದೆ ಪಾಪಚ್ಚಿ. ನೋಡಿ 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 ಬರ್ತಾಯಿದೆ ಅವಾಗಿಂದ ಪಾಪಚ್ಚಿ ಅದು. ಈಗ ಇನ್ನೂ ಒಂದು ಬರುತ್ತೆ ನೋಡಿ, ಇದು ಕುತ್ಕೊಂಡ್ಮೇಲೆ.
ಎಷ್ಟು ಚೆನ್ನಾಗಿ ಮೇಯ್ತಿದೆ ನೋಡಿ. ನೀವು ಕೂಡ ನಿಮ್ಮ ಮನೆ ಹತ್ರ ಇರೋ ಒಂದು ಪ್ಯಾಸೇಜಲ್ಲಾಗಿರ್ಬೋದು, ಕಾಂಪೌಂಡಲ್ಲಾಗಿರ್ಬೋದು, ಸ್ವಲ್ಪ ಅಕ್ಕಿ ಕಾಳು, ರಾಗಿ ಕಾಳು ಈ ಥರ ಹಾಕಿ ಪ್ರಾಣಿಗಳಿಗೆ ಹೆಲ್ಪ್ ಆಗುತ್ತೆ. ಎಷ್ಟೋ ಪಾರಿವಾಳಗಳು ಕೂಡ ಆಹಾರವನ್ನು ಹುಡುಕ್ತಾ ಇರ್ತವೆ. ಸೊ ಅವಕ್ಕೂ ಕೂಡ ಆಹಾರ ಸಿಕ್ತಂಗೆ ಆಗುತ್ತೆ. ಇವಾಗ ತುಂಬ ಬಿಸಿಲು ಇರೋದ್ರಿಂದ ಅವಕ್ಕೂ ಕೂಡ ಕಷ್ಟ ಆಗುತ್ತೆ. ಸೊ ಕೆಲವ್ರಿಗೆ ಈ ರೀತಿ ವಿಡಿಯೋ ಮಾಡಿದಾಗ ನೋಡೋದಕ್ಕೆ ಏನೋ ಒಂಥರ ಸಿಲ್ಲಿ ಮ್ಯಾಟರ್ ಅನಿಸ್ಬೋದು, ಬಟ್ ಆದರೆ ಇದು ನಿಜವಾಗ್ಲೂ ಒಂದು ಆ ಪಕ್ಷಿಗಳಿಗೆ ಎಷ್ಟೋ ಒಂದು ಖುಷಿ ಸಿಕ್ಕತ್ತೆ ನೋಡಿ. ಅದಕ್ಕೆ ಆಹಾರ ಸಿಕ್ಕಿದಾಗ ಅದನ್ನು ಯಾರು ಎಷ್ಟೇ ಕೊಟ್ಟರೂ ಸಿಕ್ಕೋದಿಲ್ಲ ಆ ಖುಷಿ, ಸಂತೋಷ ಅನ್ನೋದು. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ. ಆ ಪ್ಲೇಸಲ್ಲಿ ನಾವು ನಿಂತ್ಕೊಂಡು ನೋಡಿದಾಗ ಹೇಗಿರ್ಬೋದು, ಏನನ್ನು ಫೇಸ್ ಮಾಡ್ತಾ ಇರುತ್ತೆ, ಅದು ಒಂದು ತೋಟಕ್ಕೆ ಎಷ್ಟು ಕಷ್ಟಪಡ್ತಾ ಇರುತ್ತೆ ಅಂತ ಹೇಳಿ. ಸೊ ಹಂಗಾಗಿ ಇದೊಂದು ಚಿಕ್ಕ ಮೆಸೇಜಿಗೋಸ್ಕರ ನಾನು ಹೇಳ್ತಾ ಇದ್ದೀನಿ ಅಷ್ಟೇ, ಬೇರೆ ಏನೂ ತಪ್ಪು ತಿಳ್ಕೊಬೇಡಿ. ಪಾಪ ಅದು ಅಲ್ಲೇ ಕೂತ್ಕೊಂಡು ಕಾಯ್ತಾ ಇದೆ ನಾನು ಹೋಗ್ತೀನೇನೋ ಅಂತ. ಈ ಲೈನ್ ಮೇಲೆ ಒಂದು 10 ಪಕ್ಷಿಗಳು ಕೂತ್ಕೊಳ್ಳುತ್ತೆ ಬೆಳಗ್ಗೆ ಹೊತ್ತು. ನಾನು ಅಕ್ಕಿ ಹಾಕಿದಾಗ ಕಾಯ್ತಾ ಇರುತ್ತೆ. ನನ್ನ ಅಕ್ಕಿ ಇನ್ ಕೇಸ್ ಏನಾದರೂ ಖಾಲಿ ಆಗಿತ್ತಂತಂದರೆ ನನಗೆ ಗೊತ್ತಿರಲ್ಲ, ಬಟ್ ಆ ಲೈನಲ್ಲಿ ತುಂಬ ಪಕ್ಷಿಗಳು ಕೂತ್ಕೊಂಡು ಕಾಯ್ತಾ ಇರುತ್ತೆ, ಹಾಕ್ತಾಳೆ ಇವಾಗ ಹಾಕ್ತಾಳೇನೋ ಅಂತ. ಸೊ ನನಗೆ ಗೊತ್ತೇ ಇರಲ್ಲ. ನಾನು ಯಾವಾಗ ಪಾಟಿಗೆ ನೀರು ಹಾಕೋಕ್ಕೆ ಬರ್ತೀನಿ ಆವಾಗ ನನಗೆ ಗೊತ್ತಾಗುತ್ತೆ, ಅಯ್ಯಯ್ಯೋ ಅಕ್ಕಿ ಇಷ್ಟೇ ಎಷ್ಟಿದೆ, ಖಾಲಿಯಾಗೋಗಿದೆ ಎಲ್ಲ, ಗೊತ್ತಾಗಿಲ್ಲಲ್ಲ ಅಂತೇಳಿ. ಆವಾಗ ಮತ್ತೆ ಅಕ್ಕಿ ತೊಗೊಬಂದು ಅಕ್ಕಿ ಹಾಕ್ತೀನಿ. ಸೊ ಅದು ಆವಾಗಿಂದ ಆ ಕಡೆ ನೋಡೋದು ಈ ಕಡೆ ನೋಡೋದು ಮಾಡ್ತಾನೆ ಇದೆ ಪಾಪಚ್ಚಿ. ಅದಕ್ಕೆ ತುಂಬ ಹೊಟ್ಟೆ ಹಶ್ವಾಗ್ಬಿಟ್ಟಿದೆ ಅನಿಸುತ್ತೆ ನೋಡಿ. ಇನ್ನೊಂದು ಬಂದು ಕುತ್ಕೊಂತ ಕಡೆ ಹಿಂಗೆ ಲೈನಿಗೆ ಸಾಲ ಕುತ್ಕೊತವೆ ಪಾಪ, ಹತ್ತತ್ರ ಹತ್ತತ್ರ ಬರ್ತಾನೇ ಇದೆ ನೋಡಿ. ಸೊ ನಾವೆಲ್ಲೂ ಶೇಕ್ ಆಗ್ದಂಗೆ ನಿಂತಲ್ಲೇ ನಿಂತ್ಕೊಂಡಿದ್ವಿ ಅಂತಂದರೆ ಅದು ಏನೂ ಅಂದ್ಕೊಳ್ದಾರೆ ಡಿಸ್ಟರ್ಬ್ ಆಗ್ದಾರೆ ಆರಾಮಾಗಿ ಆಹಾರ ತಿನ್ಕೊಂಡು ಹೋಗುತ್ತೆ. ನಾವು ನಮ್ಮ ಕೆಲಸದಲ್ಲಿ ನಾವು ಬ್ಯುಸಿ ಮಾಡಿಕೊಂಡು ಸ್ವಲ್ಪ ಅದಕ್ಕೆ ಡಿಸ್ಟರ್ಬೆನ್ಸ್ ಮಾಡ್ತಿತ್ತು ಅಂತಂದರೆ ಅವರು ಊಟ ತಿನ್ನೋದಕ್ಕೆ ಬರೋದಕ್ಕೆ ಹಿಂದೆ ಮುಂದೆ ನೋಡ್ತವೆ. ಸೊ ಅದಕ್ಕೆ ನಾನು ಒಂದೊಂದು ಸರಿ ಇಲ್ಲಿ ಪ್ಯಾಸೇಜಲ್ಲಿ ಏನಾದರೂ ಕೆಲಸ ಮಾಡುವಾಗ ಡಸ್ಟ್ಬಿನ್ ಎತ್ಕೊಳ್ಳೋದಕ್ಕೋ ಇಲ್ಲ ಕಸ ಗುಡಿಸೋದಕ್ಕೋ ಬರ್ತಾಯಿರ್ತೀನಿ. ಡಿಸ್ಟರ್ಬ್ ಆಗೋದು ಬೇಡ ಅಂತೇಳಿ ಆ ಕಡೆ ಕಾಂಪೌಂಡ್ ಮೇಲೂ ಕೂಡ ಹಾಕಿದ್ದೀನಿ ಅದಕ್ಕೆ ಅಂತಲೇ. ಸೊ ಅದೊಂದನ್ನೇ ತೋರಿಸಿ ಮಾತಾಡ್ತಿದ್ರೆ ನಿಮಗೂ ಬೋರ್ ಆಗುತ್ತೆ. ಸೊ ಇಲ್ಲೂ ಒಂದೆಲ್ಲೋ ಒಂದೆರಡು ಕಡೆ ಹೋಯ್ತು ಪಕ್ಷಿಗಳು, ಅದನ್ನೇ ಹುಡುಕ್ತಾ ಇದ್ದೀನಿ. ಸೊ ಹಂಗಾಗಿ ಡಿಸ್ಟರ್ಬ್ ಆಗೋದು ಬೇಡ ಅಂತೇಳಿ ಆ ಕಡೆನೂ ಹಾಕ್ಕೊಂಡಿದ್ದೀನಿ. ಸರಿ ಬನ್ನಿ, ಬೇರೆ ಕೆಲಸಗಳನ್ನ ಮಾಡ್ಕೊಳ್ಳೋಣ ಇವಾಗ. ಆವಾಗಿಂದ ಕ್ಯಾಪ್ಚರ್ ಮಾಡೋಕೆ ಹುಡ್ಕಾಡ್ತಾ ಇದ್ದೀನಿ ಇವನ್ನ. ಸೊ ಸದ್ಯಕ್ಕೆ ಹೆಂಗೋ ಸಿಕ್ತು ಒಂದು ಕಡೆ, ಆ ಕಡೆನೂ ಕೂಡ ಒಂದು ಸಿಕ್ತು ನೋಡಿ. ನೋಡಿ ಇಲ್ಲೇ ಹಾರಾಡುತ್ತೆ ನೋಡಿ, ಈಗ ಅಲ್ಲೂ ಕುತ್ಕೊಂತದು.
ಮತ್ತು ಅವು ಮರಿಗಳು ಇಟ್ಟಿದ್ರೆ ಇಲ್ಲಿಂದ ಆ ಹಕ್ಕಿನ ತೊಗೊಂಡೋಗ್ತವೆ. ತೊಗೊಂಡೋಗಿ ಅದ್ರ ಗೂಡಲ್ಲಿ ಅಕ್ಕಿ ಅಂದರೆ ಅದ್ರ ಪಕ್ಷಿ ಏನು ಮರಿಗಳಿರುತ್ತಲ್ಲ, ಅದ್ರ ಬಾಯಿಗಳಿಗೆ ಎಷ್ಟು ನೀಟಾಗಿ ಕೊಡ್ತಾವೆ ಗೊತ್ತಾ ಆಹಾರನ, ಊಟನ. ನಾನು ಅದನ್ನು ಲೈವಲ್ಲೇ ನೋಡಿದ್ದೀನಿ, ನಿಜ ನನಗೂ ಖುಷಿ ಆಯಿತು. ಸುಮಾರು ಜನ ನೋಡಿರ್ತೀರ ನನ್ನ ವೀಡಿಯೋಸ್ ನೋಡ್ತಿರೋರಲ್ಲಿ ಸುಮಾರು ಜನ ನೋಡಿರ್ತೀರ, ಪಕ್ಷಿಗಳು ಸಾಕಿರೋರು ಆಗಿರ್ಬೋದು ಅಥವಾ ಅವ್ರ ಮನೆ ಕಡೆ ಎಲ್ಲಾದರೂ ಗೂಡು ಕಟ್ಟಿದ್ರೆ ಅವ್ರಿಗೂ ನೋಡಿರ್ತಾರೆ. ಬಟ್ ಆದರೆ ಅದು ಎಷ್ಟು ಕ್ಯೂಟಾಗಿರುತ್ತಲ್ವ ಅದನ್ನು ನೋಡೋದಕ್ಕೆ. ನಿಜವಾಗ್ಲೂ ಆ ತಾಯಿ ಜೀವ ಮರಿಗಳಿಗೋಸ್ಕರ ಎಷ್ಟು ಚೆನ್ನಾಗಿ ಊಟ ತೊಗೊಂಡೋಗುತ್ತೆ, ನೋಡೋಕ್ಕೆ ಒಂಥರ ಚೆಂದ. ಸೊ ಇವಾಗ ನಾನು ಹಿಂಗೆ ಬಿಟ್ಟರೆ ಮಾತಾಡ್ತಾ ಇರ್ತೀನಿ, ಕೆಲಸ ಮಾಡ್ಕೊಳ್ಳೋಣ ಬನ್ನಿ.
3 hours later.
ಇವಾಗ ರಾತ್ರಿ ಊಟಕ್ಕೆ ಬಿರಿಯಾನಿ ಮಾಡ್ಕೊಂಡಿದ್ದೀವಿ. ಸ್ವಲ್ಪ ಜಾಸ್ತಿ ಅಳ್ಬಿಟ್ಟಿದೆ, ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಇವಾಗ ಇದನ್ನು ಪ್ಲೇಟಿಗೆ ಬಡಿಸ್ಕೊಬಿಡ್ತೀನಿ. ಇವಾಗ ತಟ್ಟೆಗೆ ಬಡಿಸಿದ್ದೀನಿ. ನನ್ನ ಕೈ ಸ್ವಲ್ಪ ದೊಡ್ಡದು, ಹಾಗಾಗಿ ಊಟನ ಜಾಸ್ತಿ ಬಡಿಸ್ಬಿಡ್ತೀನಿ. ಇವತ್ತು ನನಗೆ ಹುಷಾರಿಲ್ಲ ಅಂತೇಳಿ ನಮ್ಮ ಮನೆಯವರೇ ಸ್ವಲ್ಪ ಬಿರಿಯಾನಿ ಮಾಡಿದ್ದು. ನಾನು ಸ್ವಲ್ಪ ಹಚ್ಕೊಡೋದು, ಸೈಡ್ ಕೆಲಸ ಸ್ವಲ್ಪ ಮಾಡಿಕೊಟ್ಟೆ. ಮೊಸರು ಬಜ್ಜಿ ನಾನು ಮಾಡಿಕೊಂಡೆ, ಚಿಕನ್ ತೊಳ್ಕೊಡೋದು, ಅಕ್ಕಿ ತೊಳ್ಕೊಡೋದೆಲ್ಲ ನಾನೇ ಮಾಡಿಕೊಂಡು. ಸೊ ಇವತ್ತು ಬಿರಿಯಾನಿ ಎಲ್ಲ ಅವರೇ ಮಾಡಿದ್ರು. ಹೀಗೆ ಒಬ್ರಿಗೊಬ್ರು ಸಪೋರ್ಟಿವ್ ಆಗಿರಬೇಕು. ಈ ಥರ ಹೆಲ್ತ್ ಇಶ್ಯೂ ಆಗಿದ್ದಾಗ ಯಾರಾದರೂ ಒಬ್ಬರು ಹೆಲ್ಪ್ ಮಾಡೋರು ಇರಬೇಕು. ಸೊ ಇವತ್ತಿನ ಊಟ ಬಿರಿಯಾನಿ ಆಗಿದೆ. ಇನ್ನು ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾಯಿರಿ. Take care, bye, thanks for watching. Leg piece.